Hello everyone, wishing you all a happy new year and welcome to my channel. This is Sujatha. ಇವತ್ತು ನಾನು ನಿಮಗೆ ನ್ಯೂ ಇಯರ್ ಸ್ಪೆಷಲ್ ಅಂತ ಹೇಳಿಬಿಟ್ಟು carrot halwa ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸೊ ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಲೇ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟು ನಾನಿಲ್ಲ ಅರ್ಧ ಕೆಜಿ ಕ್ಯಾರೆಟ್ ತೊಗೊಂಡಿದ್ದೀನಿ. ಸೊ ಅರ್ಧ ಕೆಜಿ ಕ್ಯಾರೆಟ್ನ ತೊಳೆದಿಟ್ಟಿದ್ದೀನಿ. ಇದು ತೊಳೆದಾದ್ಮೇಲೆ ಇದ್ರ ಸಿಪ್ಪೆ ಕೂಡ ಸ್ವಲ್ಪ ತಕ್ಕೊತೀನಿ. ಯಾಕೆಂದರೆ ಮೇಲೆ ಸ್ವಲ್ಪನಾದರೂ ಮಣ್ಣಿರುತ್ತೆ. ಸ್ವೀಟ್ ಮಾಡಿದಾಗ ಮಣ್ಣು ಸಿಕ್ಕಿದ್ರೆ ಆಲ್ಮೋಸ್ಟ್ ಸ್ವೀಟೇ ಒಂಥರ ಚೆನ್ನಾಗಿ ಅನ್ಸಲ್ಲ. ಹಾಗಾಗ್ಬಿಟ್ಟು ನೀಟಾಗಿ ಸಿಪ್ಪೆ ಒಂದು ಲೇಯರ್ ತಕ್ಕೊಂಡ್ಬಿಡ್ತೀನಿ. ತಕ್ಕೊಂಬಿಟ್ಟು ಇದನ್ನು ಗ್ರೇಟ್ ಮಾಡ್ಕೊತೀನಿ. ಅಂದರೆ ಕೊಬ್ಬರಿ ತುರಿಯೋದ್ರಲ್ಲಿ ಒಂದು ಮೀಡಿಯಮ್ ಹೋಲ್ ಇರ್ತಲ್ಲ, ಸೊ ಅದ್ರಲ್ಲಿ ಗ್ರೇಟ್ ಮಾಡ್ಕೊತಿದ್ದೀನಿ ನಾನು. ಅಂದರೆ ತುಂಬ ದಪ್ಪ ದಪ್ಪ ಆದರೆ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸಣ್ಣಗೆ ತುರ್ಕೊಂಬಿಟ್ರೆ ಬೇಗ ಬೇಯುತ್ತೆ ಮತ್ತು ಚೆನ್ನಾಗಿರುತ್ತೆ. ಹಾಗಾಗ್ಬಿಟ್ಟು ಒಂದು ಮೀಡಿಯಮ್ ಹೋಲ್ನಲ್ಲೇ ಇದನ್ನು ತುರ್ಕೊತಿದ್ದೀನಿ. ಇದರಲ್ಲಿ ಕ್ಯಾರೆಟ್ ಹಲ್ವಾದಲ್ಲಿ ಸ್ವಲ್ಪ ಕೆಲಸ ಅಂದರೆ ಕ್ಯಾರೆಟ್ ತುರಿಯೋದಷ್ಟೇ. ಅದರ್ವೈಸ್ ಮಿಕ್ಕಿದ ಕೆಲಸಗಳೆಲ್ಲ ಅಂದರೆ ಈಸಿಯಾಗಿ ಆಗೋಗುತ್ತೆ. ನೋಡಿ, ಈಗ ಇದನ್ನು ತುರ್ಕೊಂಡಿದ್ದ ಆಯಿತು. ಈ ಕ್ಯಾರೆಟ್ ಹಲ್ವಾಕ್ಕೆ ಈ ಕ್ಯಾರೆಟ್ಗಿನ್ನ ರೆಡ್ ಕಲರ್ ಕ್ಯಾರೆಟ್ ಬರುತ್ತಲ್ಲ, ಊಟಿ ಕ್ಯಾರೆಟ್ ಅಂತ ಹೇಳ್ತೀವಲ್ಲ, ಸೊ ಅದಾದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆ ಆ ಕ್ಯಾರೆಟ್ ಸಿಗಲಿಲ್ಲ. ಸೊ ಹಾಗಾಗಿ ರೆಗ್ಯುಲರ್ ಈ ಕ್ಯಾರೆಟಲ್ಲೇ ಮಾಡ್ತೀನಿ. ಆಲ್ಮೋಸ್ಟ್ ಯಾವಾಗಲೂ ಇದರಲ್ಲೇ ಮಾಡೋದು, ಬಟ್ ಅದು ಸಿಕ್ಕಿದಾಗ ಕಂಪಲ್ಸರಿ ಮಾಡೇ ಮಾಡ್ತೀನಿ. ನೋಡಿ, ಈಗ ಒಂದು ದಪ್ಪ ತಳ ಇರೋ ಪ್ಯಾನ್ ತೊಗೊಂಡಿದ್ದೀನಿ. ಇದಕ್ಕೆ 2 ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ತುಪ್ಪಕ್ಕೆ ತುರಿದಿಟ್ಟಿದ್ನಲ್ಲ ಕ್ಯಾರೆಟು, ಅದನ್ನು ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡ್ಕೊಂಬಿಟ್ಟು ಇದನ್ನು ಸ್ವಲ್ಪ ಹುರ್ಕೊಳ್ತೀನಿ. ಅಂದರೆ ತುಪ್ಪದಲ್ಲೇ ಹುರಿತೀನಿ. ಅಂದರೆ ಹಿಂಗೆ ತುಪ್ಪದಲ್ಲಿ ಹುರಿಯೋದ್ರಿಂದ ಏನಾಗುತ್ತೆ, ಇದು ಹಸಿ ವಾಸನೆ ಇರುತ್ತಲ್ಲ ಕ್ಯಾರೆಟು, ಸೊ ಅದು ಹೋಗುತ್ತೆ. ಮತ್ತು ತುಪ್ಪದಲ್ಲಿ ಫ್ರೈ ಆಗೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗತ್ತೆ. ನೋಡಿ, ಇದನ್ನು ಆಲ್ಮೋಸ್ಟು ಒಂದು 5 to 6 minutes ಈ ಥರ ಹುರ್ಕೊಳ್ತೀನಿ. ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲೇ ಹುರಿತಿದ್ದೀನಿ. ಹೈ ಮಾಡಿದ್ರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ತಿದ್ದೀನಿ. ತುಪ್ಪನೇ ತುಂಬ ಆ್ಯಡ್ ಮಾಡಬೇಕು ಅಂತಿಲ್ಲ, 2 ಸ್ಪೂನ್ ಹಾಕಿದ್ದೀನಿ ಅಷ್ಟೇ ನಾನು. ನೀವು ಹುರಿಬೇಕಾದ್ರೆ ಸ್ವಲ್ಪ ಡ್ರೈ ಅಂತ ಅನ್ಸುತ್ತೆ ನಮಗೂ, ಅಂದರೆ ಹುರ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂದರೆ ಬೇಕಾದ್ರೆ ಇನ್ನೊಂದು ಸ್ಪೂನ್ ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿ, ಈಗ ಆಲ್ಮೋಸ್ಟ್ ಅಂದರೆ ಇದು ಮೆತ್ತಗಾಗಿದೆ. ಕ್ಯಾರೆಟ್ ಮೆತ್ತಗಾದ್ಮೇಲೆ ಈಗ ಇದಕ್ಕೆ ಹಾಲು ಕೂಡ ಆ್ಯಡ್ ಮಾಡ್ತೀನಿ. ಸೊ ಹಾಲಲ್ಲಿ ಕ್ಯಾರೆಟ್ ಬೇಯುತ್ತೆ ಈಗ. ಸೊ ನಾನಿಲ್ಲಿ ಅರ್ಧ ಕೆಜಿ ಕ್ಯಾರೆಟ್ ತೊಗೊಂಡಿರೋದ್ರಿಂದ ಅರ್ಧ ಲೀಟ್ರು ಅಷ್ಟು ಹಾಲನ್ನ ಆ್ಯಡ್ ಮಾಡ್ತಿದ್ದೀನಿ. ಹಾಲನ್ನ ಕಾಯಿಸಿರೋ ಹಾಲನ್ನ ಆ್ಯಡ್ ಮಾಡ್ತಿದ್ದೀನಿ. ಅಂದರೆ ಹಸಿ ಹಾಲು ಆ್ಯಡ್ ಮಾಡಿದ್ರೆ ಅಕಸ್ಮಾತ್ ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗ್ಬಿಟ್ಟು ಕಾಯಿಸಿರೋ ಹಾಲನ್ನೇ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಈಗ ಇದನ್ನ ಏನು ಮಾಡಬೇಕು ಅಂದರೆ ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಟ್ಟು, ಅಂದರೆ ಒಂದು ಕುದಿ ಬರೋವರೆಗೂ ಒಂದು ಸ್ವಲ್ಪ ಹೈ ಫ್ಲೇಮಲ್ಲಿ ಕುದಿಸ್ಕೊಳ್ಳೋಣ. ಸೊ ಕುದಿ ಬಂದಮೇಲೆ ಏನು ಮಾಡಬೇಕು, ಇದನ್ನು ಒಂದು ಮೀಡಿಯಂ ಫ್ಲೇಮ್ ಮಾಡಿಬಿಟ್ಟು ಬಿಟ್ಬಿಡ್ಬೇಕು. ಅಂದರೆ ಬೇಯ್ಕೊಳತ್ತೆ ಆರಾಮಾಗಿ, ಅದಕ್ಕೋಸ್ಕರ. ನೋಡಿ, ಇದಕ್ಕೆ ಒಂದು ಚಿಟಿಕಿ ಅಂದರೆ ಒಂದು 5 to 6 petals ಕೇಸರಿ ಹಾಕ್ಕೊಂಡಿದ್ದೀನಿ. ಸೊ ಆ ಕೇಸರಿ ಆ್ಯಡ್ ಮಾಡೋದ್ರಿಂದ ಕಲರ್ ಸ್ವಲ್ಪ ಅಂದರೆ ಡಾರ್ಕ್ ಆಗುತ್ತೆ, ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಕೇಸರಿ ಹಾಕಿದ್ದೀನಿ. ಮತ್ತು ಸ್ವೀಟಿಗೆ ಕೇಸರಿ ಆ್ಯಡ್ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ ಫ್ಲೇವರು, ಅದಕ್ಕೋಸ್ಕರ ಕೇಸರಿ ಆ್ಯಡ್ ಮಾಡಿದ್ದೀನಿ. ನೋಡಿ, ಈಗ ಕುದಿ ಬಂದಿದೆ ಅಲ್ವಾ, ಕುದಿ ಬಂದಮೇಲೆ ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಬಿಟ್ಬಿಡ್ತೀನಿ.
ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಕೂಡ ಸೇರಿಸ್ಬಿಡೋಣ. ಒಂದು 2 ಏಲಕ್ಕಿ ಕುಟ್ಟಿದ್ದೀನಿ. ಸೊ ಕುಟ್ಬಿಟ್ಟು ಇದನ್ನು ಆ್ಯಡ್ ಮಾಡ್ತಿದ್ದೀನಿ. ಆ್ಯಡ್ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಬೇಯೋಕ್ಕೆ ಬಿಟ್ಬಿಡ್ತೀನಿ. ಅಂದರೆ ನಮ್ಗೆ ಬೇರೆ ಏನು ಕೆಲಸ ಇದ್ರೂ ನಮ್ಮ ಪಾಡಿಗೆ ನಾವು ಮಾಡ್ಕೊತಾ ಇರ್ಬೋದು. ಯಾಕೆಂದರೆ ಇದು ಸ್ಟವ್ ಮುಂದೆ ನಿಂತು ನೋಡ್ತಾನೆ ಇರಬೇಕು ಅಂತೇನಿಲ್ಲ. ಜಸ್ಟ್ ಸಿಮ್ ಮಾಡಿಬಿಟ್ಟು ಹೋದರೆ ಹಾಲು ಕುದಿಯೋವರೆಗೂ ಏನು ತೊಂದರೆ ಇಲ್ಲ. ಅದ್ರ ಪಾಡಿಗೆ ಅದು ಕುದ್ಬಿಟ್ಟು ಹಾಲು ಫುಲ್ ಅಬ್ಸರ್ವ್ ಆಗುತ್ತೆ. ಕ್ಯಾರೆಟ್ನ ಫುಲ್ ಅಬ್ಸರ್ವ್ ಆದಮೇಲೆ ಇದಕ್ಕೆ ಸಕ್ಕರೆ ಆ್ಯಡ್ ಮಾಡ್ಕೋಬೇಕು. ನೋಡಿ, ಈಗ ಆಲ್ಮೋಸ್ಟ್ ಒಂದು ಚೆನ್ನಾಗಿ ಕುದ್ದಿದೆ. ಕುದ್ಬಿಟ್ಟು ಹಾಲು ಫುಲ್ ಕಮ್ಮಿ ಆಗಿದೆ ನೋಡಿ. ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇ ಹಾಲಿಗೆ ಇದರಲ್ಲಿ. ಈ ಹಲ್ವಾ ಈ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕಾದ್ರೆ ಇದಕ್ಕೆ ಸಕ್ಕರೆ ಆ್ಯಡ್ ಮಾಡೋಣ. ಸೊ ನಾನಿಲ್ಲಿ 3/4 ಕಪ್ ಅಂದರೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಆ್ಯಡ್ ಮಾಡಿದ್ದೀನಿ. ನಿಮಗೆ ಸ್ವೀಟ್ ನೋಡಿ ಎಷ್ಟು ಬೇಕಾಗುತ್ತೆ ಅಷ್ಟು, ಅಂದರೆ ಮುಕ್ಕಾಲು ಕಪ್ಪನೇ ಚೆನ್ನಾಗೇ ಸ್ವೀಟ್ ಆಗುತ್ತೆ. ಯಾಕೆಂದರೆ ಹಾಲು ಕೂಡ ಸ್ವೀಟ್ನೆಸ್ ಕೊಡುತ್ತೆ. ಪ್ಲಸ್ ಇದಕ್ಕೆ ಕೋವಾ ಕೂಡ ಆ್ಯಡ್ ಮಾಡ್ತೀನಿ. ಈಗ ಸಕ್ಕರೆ ಆ್ಯಡ್ ಮಾಡಿದ್ಮೇಲೆ ಸ್ವಲ್ಪ ತೆಳ್ಳಗಾಗುತ್ತೆ ಮತ್ತೆ ಇದು ಸಕ್ಕರೆ ಮೆಲ್ಟ್ ಆದಮೇಲೆ. ಸೊ ಮತ್ತೆ ಈಗ ಒಂದು 10 ಮಿನಿಟ್ಸು ಮತ್ತೆ ಕುದಿಯೋಕ್ಕೆ ಬಿಟ್ಬಿಡೋಣ ಇದನ್ನ. ಸೊ ಇದು ಕುದೀತಾ ಇರುತ್ತೆ ನೋಡಿ. ಕುದ್ದುಬಿಟ್ಟು ಫುಲ್ಲು ಅಂದರೆ ಮತ್ತೆ ಎಲ್ಲ ಗಟ್ಟಿಗೆ ಆದಮೇಲೆ ಇದಕ್ಕೆ ಕೋವಾ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಕೋವಾ ಹಾಕಿದ್ದೀನಿ ಅಷ್ಟೇ. ಕೋವಾ ಹಾಕ್ಬಿಟ್ಟು ಇದನ್ನು ಮತ್ತೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಮತ್ತು ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೇಕು. ಡ್ರೈ ಫ್ರೂಟ್ಸು ನಾನಿಲ್ಲಿ ಕ್ಯಾಶ್ಯೂ ಮಾತ್ರ ಆ್ಯಡ್ ಮಾಡ್ತಿದ್ದೀನಿ. ಸೊ ಕ್ಯಾಶ್ಯೂನ ಸಪ್ರೇಟಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ರೋಸ್ಟ್ ಮಾಡಿಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ ನೋಡಿ. ಈಗ ಅದನ್ನು ತುಪ್ಪದಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ಇದಕ್ಕೆ ಪಿಸ್ತಾ ಕೂಡ ಆ್ಯಡ್ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನೋಡಿ, ಈಗ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿದ್ದಾಯಿತು. ಮತ್ತು ಇದಕ್ಕೊಂದು 2 ಸ್ಪೂನಷ್ಟು ತುಪ್ಪ ಕೂಡ ಆ್ಯಡ್ ಮಾಡ್ತೀನಿ, ಅಂದರೆ ಟೀ ಸ್ಪೂನಷ್ಟು ಆ್ಯಡ್ ಮಾಡಿಬಿಟ್ಟು ಮತ್ತೆ ಕುದಿಸ್ತಿದ್ದೀನಿ. ಅಂದರೆ ಒಂದು 2 to 3 minutes ಕುದಿಸ್ತೀನಿ. ನಿಮಗೆ ಕೋವಾ, ಕ್ಯಾಶ್ಯೂ ಮತ್ತು ತುಪ್ಪ ಎಲ್ಲ ಹಾಕಾದ್ಮೇಲೆ ಒಂದು 3 ಮಿನಿಟ್ಸ್ ಟೋಟಲಾಗಿ ಒಂದು 3 ಮಿನಿಟ್ಸ್ ಕುದಿಸ್ಬಿಟ್ಟು ಫ್ಲೇಮ್ನ ಆಫ್ ಮಾಡಿದ್ರೆ ನಿಮಗೆ carrot halwa ರೆಡಿ. ಅಂದರೆ ತುಂಬ ಚೆನ್ನಾಗಿರುತ್ತೆ, ಆಲ್ಮೋಸ್ಟ್ ರೆಸ್ಟೋರೆಂಟ್ ಸ್ಟೈಲಲ್ಲೇ ಇರುತ್ತೆ. ನೀವು ಈ ಹಲ್ವಾನ ಬಿಸಿ ಕೂಡ ತಿನ್ಬೋದು ಅಥವಾ ಫ್ರಿಜ್ಜಲ್ಲಿ ಇಟ್ಟು ತಣ್ಣು ಮಾಡ್ಕೊಂಡು ಕೂಡ ತಿನ್ಬೋದು. ಮತ್ತು ಬಿಸಿ carrot halwa ಜೊತೆ ಐಸ್ ಕ್ರೀಮ್ ಹಾಕೊಂಡು ತಿನ್ನೋಂತೂ ತುಂಬ ಚೆನ್ನಾಗಿರುತ್ತೆ. ನನಗಂತೂ carrot halwa ಅಂದರೆ ವಿತ್ ಐಸ್ ಕ್ರೀಮೇ ತುಂಬ ಇಷ್ಟ ಆಗೋದು. ನೀವು ಈ ರೆಸಿಪಿ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ನ್ಯೂ ಇಯರ್ಗೆ carrot halwa ಮಾಡಿದ್ದೀನಿ. ಸೊ ನೀವೇನು ಮಾಡಿದ್ದೀರಾ ಅಂತ ಬೇಕಾದ್ರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಕೊಳ್ಳಿ. Once again wishing you all a happy and prosperous new year. Thanks for watching this video. Take care. Bye.